ಅಭಿವೃದ್ಧಿ ಆಯುಕ್ತರು, ಕೈಮಗ್ಗ ಜವಳಿ ಮಂತ್ರಾಲಯ, ಭಾರತ ಸರ್ಕಾರ, ನವದೆಹಲಿ. ಜವಳಿ ಅಭಿವೃದ್ಧಿ ಆಯುಕ್ತರು ಹಾಗೂ ನಿರ್ದೇಶಕರು, ಕೈಮಗ್ಗ ಮತ್ತು ಜವಳಿ ಇಲಾಖೆ, ಬೆಂಗಳೂರು, ಕರ್ನಾಟಕ ಸರ್ಕಾರ. ಕರ್ನಾಟಕ ರಾಜ್ಯ ಸಹಕಾರಿ ಕೈಮಗ್ಗ ನೇಕಾರ ಮಹಾಮಂಡಲ ನೇಮತಿ, ಕಾವೇರಿ ಹ್ಯಾಂಡ್ಲೂಮ್ಸ್, ಬೆಂಗಳೂರು ಹಾಗೂ ಕೈಮಗ್ಗ ಮತ್ತು ಜವಳಿ ಇಲಾಖೆ, ಜಿಲ್ಲಾ ಪಂಚಾಯತ್ ballari ಇವರ ಸಂಯುಕ್ತ ಆಶ್ರಯದಲ್ಲಿ ಹೊಸ ವರ್ಷದ ಹಾಗೂ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ರಾಜ್ಯದ ವಿಶೇಷ ಕೈಮಗ್ಗ ಮೇಳ ವಸ್ತ್ರಸಿರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರನ್ನು ದಿನಾಂಕ ಎರಡು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಂಜೆ ನಾಲ್ಕು ಗಂಟೆಗೆ ಉದ್ಘಾಟನೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ಸದರಿ ಮೇಳವನ್ನು ಹದಿನಾಲ್ಕು ದಿನಗಳವರೆಗೆ ಹಮ್ಮಿಕೊಳ್ಳಲಾಗಿದೆ. ಇದನ್ನು ದಿನಾಂಕ ಎರಡು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನೈದು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಚಾಲನೆಯಲ್ಲಿ ಇರುತ್ತದೆ. ಈ ಮೇಳದಲ್ಲಿ ಈ ಮೇಳವನ್ನು ಮಾನ್ಯ ಡಿಸ್ಟಿಕ್ ಮಿನಿಸ್ಟ್ರಿ ಮಿನಿಸ್ಟ್ರ್ ಮಂತ್ರಿಗಳಾದಂಥ ಶ್ರೀ ನಾಗೇಂದ್ರ ಸರ್ ಅವರು ಅಥವಾ ನಮ್ಮ ಜಿಲ್ಲಾ ನಮ್ಮ ಟೆಕ್ಸ್ಟೈಲ್ ಮಂತ್ರಿಗಳಾದಂಥ ಶ್ರೀ ಶಿವಾನಂದ ಪಾಟೀಲ್ ಅವರು ಅಥವಾ ನಮ್ಮ ಈ ಭಾಗದ ಎಮ್ ಎಲ್ ಎ ಆದಂಥ ಶ್ರೀ ನಾರಾ ಭರತ್ ರೆಡ್ಡಿ ಸರ್ ಅವರು ಭಾಗವಹಿಸಿ ಉದ್ಘಾಟನೆಯಲ್ಲಿ ಭಾಗವಹಿಸಲಿದ್ದಾರೆ.
ಹಂಗಲ್ಲ ರೀ, ಅಥವಾ ಅಲ್ಲ, ಅಥವಾ ಅಥವಾ ಅಲ್ಲ ರೀ.
ಈ ಮೇಳದಲ್ಲಿ ರಾಜ್ಯದ ಹಾಗೂ ಹೊರ ರಾಜ್ಯಗಳಿಂದ, ವೆಸ್ಟ್ ಬೆಂಗಾಲ್, ಉತ್ತರ ಪ್ರದೇಶ್ ಹಾಗೂ ಇತರ ರಾಜ್ಯಗಳಿಂದ ನೇಕಾರರು, ನೇಕಾರ ಸಹಕಾರ ಸಂಘಗಳು ಭಾಗವಹಿಸ ಭಾಗವಹಿಸಲಿದ್ದಾರೆ. ಈ ಮೇಳದಲ್ಲಿ ಉತ್ತಮ ಗುಣಮಟ್ಟದ ಕೈಮಗ್ಗ ಹತ್ತಿ ಉತ್ಪನ್ನಗಳಾದ ಟವೆಲ್, ಬೆಡ್ಶೀಟ್ ಹಾಗೂ ಉತ್ತಮ ಗುಣಮಟ್ಟದ ಪ್ಯೂರ್ ರೇಷ್ಮೆ ಸೀರೆಗಳು ಹಾಗೂ ಹುಲ್ಲಿನಿಂದ ತಯಾರಾದಂಥ ಕಂಬಳಿಗಳು ಮಾರಾಟ ಮಾಡಲಾಗುತ್ತದೆ. ಈ ಒಂದು ಉತ್ಪನ್ನಗಳು ಸಹಕಾರ ನೇಕಾರ ಸಹಕಾರ ಸಂಘ ಸಂಘಗಳಲ್ಲಿ ತಯಾರಾದಂಥವು. ಇವುಗಳನ್ನು ನೇರ ನೇಕಾರರಿಗೆ ಇಪ್ಪತ್ತು ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟ್ ರಿಬೇಟ್ನೊಂದಿಗೆ ಮಾರಾಟ ಮಾಡಲಾಗುವುದು. ಪ್ರಯುಕ್ತ ballari ಮಹಾಜನತೆ ಈ ಒಂದು ಮೇಳದಲ್ಲಿ ಭಾಗವಹಿಸಿ ಭಾಗವಹಿಸಿ ನೇಕಾರರನ್ನು ಪ್ರೋತ್ಸಾಹಿಸಲು ವಿನಂತಿಸಲಾಗಿದೆ ಸರ್.